ರಾಷ್ಟ್ರ ರಾಜಧಾನಿಯಲ್ಲಿ ಮಿತಿ ಮೀರ್ತಾ ಇದೆ ವಾಯು ಮಾಲಿನ್ಯ. ರಾಷ್ಟ್ರ ರಾಜಧಾನಿಯಿಂದ ರಾಜ್ಯ ರಾಜಧಾನಿಗೆ ಜನರು ವಲಸೆ ಹೊರಟಿದ್ದಾರೆ. ಮಾಲಿನ್ಯಕ್ಕೆ ಹೆದರಿ ಬೆಂಗಳೂರಿನತ್ತ ಬರ್ತಾ ಇದ್ದಾರೆ ದಿಲ್ಲಿ ಮಂದಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಹೆದರಿಕೊಂಡು ಬೆಂಗಳೂರಿನತ್ತ ದಿಲ್ಲಿ ಮಂದಿ ಬರ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಕುಗ್ತಾ ಇದೆ ದೆಹಲಿಯಲ್ಲಿ ವಾಯು ಗುಣಮಟ್ಟ. ಶುದ್ಧ ಗಾಳಿಯನ್ನ ಅರಸಿ ಬೆಂಗಳೂರಿಗೆ ಬರ್ತಿದ್ದಾರೆ ದಿಲ್ಲಿ ಜನ. bengaluru ಮಾತ್ರ ಅಲ್ಲ, ಪುಣೆ, ಹೈದರಾಬಾದ್ ಕಡೆ ಕೂಡ ಮುಖ ಮಾಡ್ತಾ ಇದ್ದಾರೆ. ಉತ್ತರದಿಂದ ದಕ್ಷಿಣದತ್ತ ಮುಖ ಮಾಡ್ತಾ ಇದ್ದಾರೆ ದೆಹಲಿ ಮಂದಿ. ಕಾರಣ ಏರ್ ಕ್ವಾಲಿಟಿ ಇಂಡೆಕ್ಸ್. ಶುದ್ಧ ಗಾಳಿ ಸಿಗ್ತಾ ಇಲ್ಲ. ಅಲ್ಲಿ ಯಾವ ಥರ ಸಮಸ್ಯೆಗಳಿದೆ ಅಂತೇಳಿ ಗಮನಿಸ್ತಾ ಇದ್ದೀವಿ. ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ದೆಹಲಿಯಲ್ಲಿ ವಾಯು ಗುಣಮಟ್ಟ ತೀರಾ ಕಳಪೆ ಮಟ್ಟಕ್ಕೆ ಕುಸಿದಿದೆ. ಪರಿಣಾಮ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ ಜನ. ಶುದ್ಧ ಗಾಳಿಯನ್ನ ಅರಸಿ bengaluru, ಪುಣೆ ಅಂತಹ ನಗರಗಳಿಗೆ ಧಾವಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಬೆಂಗಳೂರೇ ಯಾಕೆ ಅಂತಂದ್ರೆ, bengaluru ಬೇರೆ ಭಾಗ ಯಾಕೆ ಅಂತಂದ್ರೆ, ದೆಹಲಿಯಲ್ಲಿ ವಾಯು ಗುಣಮಟ್ಟ ಕಳೆದ ವರ್ಷ ಇತಿಹಾಸದಲ್ಲೇ ಕನಿಷ್ಠ ಇತ್ತು. ಬಟ್ ಈಗ ಅದು ಗರಿಷ್ಠಕ್ಕೆ ಹೋಗಿದೆ. AQI ಅಂತ ಏನು ಕರಿತೀವಿ, ಏರ್ ಕ್ವಾಲಿಟಿ ಇಂಡೆಕ್ಸು, ಅದು ವಿಪರೀತ ಹದಗೆಟ್ಟಿದೆ. ಉಸಿರಾಡೋದಕ್ಕೂ ಕಷ್ಟ ಆಗ್ತಿದೆ. ಆಮೇಲೆ ಇನ್ಫ್ಯಾಕ್ಟ್ ಇತ್ತೀಚಿನ ದಿನಗಳಲ್ಲಿ ಅಲ್ಲಿನ ವೈದ್ಯರು ಕೂಡ ಹೇಳ್ತಾ ಇದ್ರು, ಯಾರ್ಯಾರಿಗೆ ಲಂಗ್ಸ್ ರಿಲೇಟೆಡ್ ಡಿಸೀಸ್ಗಳಿರುತ್ತೆ, ನಿಮೋನಿಯಾ ಇರುತ್ತೆ ಅಥವಾ ಅಸ್ತಮಾ ಇರುತ್ತೆ ಅಂತ ಪೇಷಂಟ್ಗಳು ಯಾರಾದರೂ ಇದ್ರೆ ನೀವು ಮಾಸ್ಕ್ ಹಾಕ್ಕೊಳ್ಳಿ, ಹೊರಗಡೆ ಜಾಸ್ತಿ ಓಡಾಡಬೇಡಿ ಅಂತ. ಆ ಥರದ ಪೊಲ್ಯೂಷನ್ ಅಲ್ಲಿದೆ. ಆಮೇಲೆ ಈಗ ದಿಲ್ಲಿ ಸಾವಾಸನೆ ಸಾಕಪ್ಪ ನಮಗೆ ಅಂತೇಳಿ bengaluru, ಪುಣೆ, ಹೈದರಾಬಾದು ಈ ಥರ ಬೇರೆ ಬೇರೆ ಭಾಗಗಳಿಗೆ ಜನ ಮುಖ ಮಾಡ್ತಾ ಇದ್ದಾರೆ, ಆ ಊರುಗಳಿಗೆ ತೆರಳಬೇಕು ಅಂತೇಳಿ. ಯಾಕಂತಂದರೆ ವಿಪರೀತವಾಗಿ ಅಲ್ಲಿ ಪೊಲ್ಯೂಷನ್ ಇದೆ.
ಸದ್ಯ ದೆಹಲಿಯಲ್ಲಿ ವಾಯು ಗುಣಮಟ್ಟ 427 ಅಂಕಕ್ಕೆ ತಲುಪಿದೆ. ಅಂದರೆ ಏರ್ ಕ್ವಾಲಿಟಿ ಇಂಡೆಕ್ಸು. ವಾಯು ಮಾಲಿನ್ಯ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಒಂದು ಕಡೆ ಕಟ್ಟುನಿಟ್ಟಿನ ಕ್ರಮ, ಮತ್ತೊಂದು ಕಡೆ ಬೇರೆ ಬೇರೆ ಥರದ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ ಅಲ್ಲಿನ ಜನ. ಇದೆಲ್ಲದಕ್ಕೆ ಯಾಕೆ bengaluru ಗೆ ವಲಸೆ ಬರ್ತಾ ಇದ್ದಾರೆ ಅಂತ ಅಂದರೆ, ಯಾವುದೇ ವಾತಾವರಣ ಇದ್ರೂ ಕೂಡ ಇಲ್ಲಿ ಒಂದು ರೀತಿ ಕೂಲ್ ಸಿಟಿ ಹೇಳಿ ಕೇಳಿ bengaluru. ಯಾಕಂತಂದರೆ bengaluru ಲ್ಲಿ ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಇದ್ರೂ ಕೂಡ ಪೊಲ್ಯೂಷನ್ ಅಷ್ಟೊಂದು ಇರಲ್ಲ. ಆಮೇಲೆ ಅವ್ರು ದೆಹಲಿ ಯಾಕೆ ಬಿಡ್ತಾ ಇದ್ದಾರೆ ಅನ್ನೋದಕ್ಕೆ ರೀಸನ್ ಕೂಡ ತೋರಿಸ್ತಾ ಇದೀವಿ ನೋಡಿ. ಉಸಿರಾಟದ ಸಮಸ್ಯೆ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ವಿಷ ಆಗ್ತಾ ಇದೆ. ಅವರು ಬ್ರೀತ್ ಮಾಡ್ತಾ ಇರುವಂಥ ಏರು ವಿಷಪೂರಿತ ಗಾಳಿಯಿಂದಾಗಿ ಸಾವು ನೋವುಗಳು ಹೆಚ್ಚಾಗ್ತಾ ಇದೆ. ವಯಸ್ಸಾದಂಥವರಿಗೆ ಬಹಳ ಕಷ್ಟ ಆಗುತ್ತೆ. ವಾಯು ಮಾಲಿನ್ಯದಿಂದಲೇ 15% ಮಂದಿ ಸಾವನ್ನಪ್ತಾ ಇದ್ದಾರೆ. ಇದು ಅವರ ಆತಂಕಕ್ಕೆ ಕಾರಣ. ಹಾಗಾಗಿ bengaluru, Pune, Hyderabad ಈ ಥರ ಆ ಭಾಗಕ್ಕೆ ಹೋಗಬೇಕು ಅಂತ. ಸದ್ಯ ನೋಡಿ 400 ಯೂಶಲಿ ಮನುಷ್ಯರಿಗೆ ಉಸಿರಾಡೋದಕ್ಕೆ ಬೇಕಾಗಿರುವಂಥ AQI air quality index ಎಷ್ಟಿರಬೇಕು ಅಂತಂದರೆ ಬಿಲೋ 100 ಇರಬೇಕು. ಅಟ್ಲೀಸ್ಟ್ ಬಿಲೋ 100 ಇದ್ದರೆ ಮಾತ್ರ ಅವರು ಉಸಿರಾಡೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ 400 ಇದೆ ಅಂತ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಲ್ಲಿನ ಪರಿಸ್ಥಿತಿ ಹೇಗಿರ್ಬೋದು ಅಂತ. ಪ್ರಸ್ತುತ ತಿಂಗಳಿನಲ್ಲೇ 448 AQIಗೆ ತಲುಪಿತ್ತು. ದೀಪಾವಳಿ ಚಳಿಗಾಲದಲ್ಲಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಇನ್ನೂ ಕೂಡ ಉಸಿರಾಟ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಯೂಶುವಲಿ AQI ಏನಿರಬೇಕು, 100ಗಿಂತ ಕಡಿಮೆ ಇರಬೇಕು.